ಸೇರಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ರಾಗಿಣಿ ಮೇಡಮ್ ಹೇಳಿದಾಗೆ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಪ್ರತಿ ಪ್ರತಿ ವರ್ಷದಂತೆ ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬಂದಿದ್ದೀರಿ ನೀವೆಲ್ಲ ಶಿಕ್ಷಕರು. ಅದೇ ರೀತಿ ಇವತ್ತು ಮಕ್ಕಳು ಯಾರಿಗೂ ಕೂಡ ನಮ್ಮ ಮಾತುಗಳು ಬೇಕಿಲ್ಲ. ಈಗಾಗಲೇ ಜ್ಞಾನೇಶ್ ಹೇಳಿದ್ರು, ಈ ದೇಶ ನಿಮ್ಮ ಮೂಲಕ ಬಹಳಷ್ಟು ಕನಸನ್ನು ಕಂಡಿದೆ. ಚಿಕ್ಕ ಪುಟಾಣಿ ಮಕ್ಕಳಿಗೆ ಅದು ಗೊತ್ತಾಗದೇ ಇರ್ಬೋದು, LKG ಮಕ್ಕಳಿಗೆ, ಸ್ವಲ್ಪ ಹಿಂಭಾಗದಲ್ಲಿ ಕೂತಿರ್ತಕ್ಕಂಥ ಮಕ್ಕಳು ಕೀಟ್ಲೆ ಮಾಡ್ತಾ ಇರ್ತಿರಲ್ಲ, ಈ ಎಲ್ಲ ಮಕ್ಕಳುಗಳಿಗೆ ನಾನು ಹೇಳ್ತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ನಿಮ್ಮ ಮೂಲಕ ಈ ದೇಶ ಬಹಳಷ್ಟು ಭವಿಷ್ಯವನ್ನು ಕಂಡುಕೊಂಡಿದೆ. ಹಾಗಾಗಿ ನಿಮ್ಮ ಎಲ್ಲರ ಬದುಕು ಹಸನಾಗಬೇಕು, ಜೊತೆಗೆ ಈ ದೇಶದ ಆಸ್ತಿ ನೀವು. ಹಾಗಾಗಿ ಈ ದೇಶವನ್ನು ಮುಂದೆ ಕೊಂಡೊಯ್ತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಸಂಸ್ಕಾರವಂತರಾಗಬೇಕು. ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ಕೊಳ್ತಾ ನೀವು ಸಂಸ್ಕಾರವಂತರಾಗ್ತಾ ಈ ಸಮಾಜವನ್ನು ಕಟ್ಟುವ ಕೆಲಸ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಜ್ಞಾನೇಶ್ ಸರ್ ಇದೇ ವಿಷಯವನ್ನು ಹೇಳಿದರು. ಈ ದೇಶ ನಿಮ್ಮ ಮೂಲಕ ಭವಿಷ್ಯವನ್ನು ಕಂಡುಕೊಂಡಿದೆ ಅನ್ನುವಂಥದ್ದನ್ನು ನಮ್ಮ ಎಲ್ಲ ಹಿರಿಯರು ಕಂಡುಕೊಂಡಿದ್ರು. ಹಾಗೆ ನಾವು ಕೂಡ ನಿಮ್ಮ ಮೂಲಕ ಈ ದೇಶದ ಭವಿಷ್ಯವನ್ನು ಕಾಣ್ತಾ ಇದ್ದೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ದೇಶವನ್ನು ಪ್ರೀತಿಸಬೇಕು. ಈ ದೇಶ ನಮ್ಮದು, ಈ ನೆಲ ನಮ್ಮದು, ಈ ಊರು ನಮ್ಮದು, ಈ ಮನೆ ನಮ್ಮದು, ಈ ಶಾಲೆ ನಮ್ಮದು. ಈ ರೀತಿ ಯಾವಾಗ ನಮ್ಮದು ಇವೆಲ್ಲವೂ ಅಂತ ಬರುತ್ತೆ, ಆವಾಗ ಈ ದೇಶ ಉತ್ತಮವಾದಂಥ ರೀತಿಯಲ್ಲಿ ಪ್ರಗತಿ. ನನ್ನದು ಅಲ್ಲ, ನನ್ನದು ಅನ್ನೋಕ್ಕಿಂತ ನಮ್ಮೆಲ್ಲರದು ಅನ್ನುವ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೊರಟಾಗ ಈ ದೇಶವನ್ನು ಅತ್ಯುನ್ನತ ಸ್ಥಾನಕ್ಕೆ ಕೊಂಡೊಯ್ಯಲಿಕ್ಕೆ ಅವಕಾಶ ಆಗ್ತದೆ. ನಮಗಾಗಿ ಸಾವಿರಾರು ಜನ, ನಮ್ಮ ಸ್ವಾತಂತ್ರ್ಯಕ್ಕಾಗಿ ಸಾವಿರಾರು ಜನ ಬಲಿದಾನಗಳನ್ನು ಮಾಡಿದ್ದಾರೆ. ಮಹಾಪುರುಷರು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಆ ಸ್ವಾತಂತ್ರ್ಯವನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಕೊಟ್ಟು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮದಿದೆ. ಹಾಗಾಗಿ ನಾವು ನೀವೆಲ್ಲರೂ ಕೂಡ, ನಮ್ಮ ಶಿಕ್ಷಕ ವರ್ಗದವ್ರಿಗೂ ಕೂಡ ಈ ಒಂದು ಅಂಶವನ್ನು ಹೇಳ್ತಾ ನಾವೆಲ್ಲರೂ ಮಾಡಬೇಕಾದಂತಹ ಕೆಲಸ ಬಹಳ ದೊಡ್ಡದಿದೆ. ಹಾಗಾಗಿ ನಮ್ಮ ಜವಾಬ್ದಾರಿಗಳನ್ನು ಅರಿತು ನಾವೆಲ್ಲರೂ ಕೂಡ ಮುಂದೆ ಸಾಗೋಣ. ಮಕ್ಕಳೇ, ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.